ನಮಗೆ ಅವ್ನು ನಂಬಿದ ಕುಟುಂಬ ಐತಿ. ಯಾರ ಅಧಿಕಾರಿಗಳಿಂದ ನಮ್ಗೆ ಅನ್ಯಾಯ ಆಗೈತಿ ರೈತರಿಗೆ, ಅವರ ಪರಿಹಾರ ಕೊಡಬೇಕು.
ಈಗ ಅಲ್ಲಿ ಬಾಜು ಅದಾರ ನೋಡ್ರಿ, ಅವ್ರು ಎಷ್ಟು ದುಡಿದು ಮಕ್ಕಳು ಸಲುತ್ತಾರ, ಕುಟುಂಬ ಸಲುತ್ತಾರ.
ಮಗನಾರಿ ಈಗ ಅವ ತೀರ್ಕೊಂಡವ.
ಅವ್ರ ಮಗನ ರೀ, ಅವ್ನ ಕುಟುಂಬ ಆಧಾರ ಸ್ತಂಭ ಅವಂಗ.
ಇವ್ರ ಮಗನವ.
ಏನ್ ಮಾಡ್ಬೇಕು ಹೇಳ್ರಿ?
ಇವ್ರು ಎಷ್ಟು ಇನ್ನೂ ಎಷ್ಟು ವರ್ಷ ಮುಂದೆ ದುಡಿಬಹುದು?
70 ವರ್ಷ ವಯಸ್ಸಾಗ ಇವನ್ ಸಲೋರ್ ಯಾರು ಹೇಳ್ರಿ? ಅಲ್ಲಿ ಮಕ್ಳು ಸಣ್ಣ ದುಡಿಯಕೈತೆ ಅವಂಗ.
ದುಡಿಬಹುದು, ಎಷ್ಟು ವರ್ಷ ದುಡಿಬಹುದು ಅವ್ರು?
ಸಣ್ಣ ಸಣ್ಣ ಮಕ್ಳು ಅದಾವ, ಯಾರು ಸಲಬೇಕು ಅವ್ರನ್ನ?
ಸಸಿ ಅದಾಳ, ಮಕ್ಕಳ ಅದಾರ, ಮೊಮ್ಮಕ್ಕಳ ಅದಾವ, ತಾಯಿ ಹೆಂಡತಿ ಅದಾಳ, ಎಷ್ಟು ದಿವ್ಸ
ಇನ್ನು ಒಬ್ಬ ಗಂಡ ಮಗ ಅವನು ಸತ್ತ.
ಯಾರು ಸಲಬೇಕು ಅವ್ರನ್ನ?
ಸಲತಾನ ಹೇಳ್ರಿ ಅವ್ರು.
ನೀವು ಸಲುತ್ತೀರಿ ಆ ಕುಟುಂಬನ? ಆರಾಮ್ ಸರ್ಕಾರ ಸಂಬಳ ಕೊಡ್ತೈತಿ, ಕುರ್ಚಿ ಕುಂತ ಏನು ನಿಮ್ಗೆ ಏನ್ ಬರೋದು? ಗಿಂಬಳನ ಬರ್ತೈತಿ, ಸಂಬಳನ ಬರ್ತೈತಿ, ಕುಂದಿರ್ತೀರಿ. ಆ ಮಕ್ಕಳ ಜವಾಬ್ದಾರಿ ತಗೊಳ್ರಿ, ತೋರಿ ಹಂಗಾರ ದತ್ತಕ್ ತೋರಿ. ನೀವು ತಹಶೀಲ್ದಾರ್, ನೀವು ಕೂಡ ಮಕ್ಕಳ ರಕ್ಷಣೆ ಕೊಡ್ರಿ. ಹಾ, ಹಂಗಾರ ಮಾಡ್ರಲ್ಲ.
ಅವ್ರ ಪಾಪ ಇನ್ನೊಬ್ರ ಮನಿಗೆ ಹೋಗಿ ಮಾತಾಡಿದವ್ರಲ್ರಿ, ಅಂತವ್ರಿಗೆ ಇಂಥ ಇಂಥ ಕುಟ್ ಬಂತಂದ್ರೆ ವಿಚಾರ ನೀವು.
ಸಲೂರಿ ಆ ಕುಟುಂಬನ.
ಅವ್ರಿಗೆ ಸಂಬಂಧ ಇಲ್ಲ ಅದ. ಸತ್ರ ಏನಾಯ್ತು?
ಏನ್ ಸಂಬಂಧ ಇಲ್ಲ ಅವ್ರು.
ರೈತ ಸಾಯ್ತಾನ, ಅವ್ರಿಗೇನ್
ಏ, ಹೆಣದ ಮ್ಯಾಗ ರಾಜಕಾರಣ ಮಾಡ್ರಿ
ಸಾಲಿ ಇನ್ನೊಬ್ಬರು ಏನಾರ ಆಗಲಿ ಅವ್ರಿಗೆ
ಸಂಬಂಧ? ನೀವು ಬನ್ರಿ, ಸತ್ರ ರೈತ ಸಾಯ್ತಾನ, ನಮ್ಗೇನ್ ಸಂಬಂಧ ಅಂತಾರ
ಸತ್ತು ಸಾಯಿಲ್ ಅಂತಾರ ಅವ್ರ.
ಹಾ, ಅದ ಈಗ ಇವತ್ತು ಇವ ಸತ್ನ, ನಾಳೆ ಇನ್ನೊಬ್ಬ ಸೇರ್ತಾ ಸಾಯ್ತಾನ, ಅದನ್ನ ಇದನ್ನ ಹೇಳೋದು, ಇದನ್ನ ಕೇಳೋದು ಹೋಗೋದು.
ರೀ? ನಮ್ಗೇನ್,
ಇದಕ್ಕೇನ್ ಪರಿಹಾರ ಅಂತ ಇಲ್ಲ ಇಲ್ಲ.
ನಾವೆಲ್ಲ ರೈತ, ನಾವು ರೈತಾಪಿ ನಂಬ್ಕೊಂಡು ಬರ್ತಾವ. ಮಳಿ ಹೆಚ್ಚಾದ್ರೂ ಕಣ್ಣೀರ್ ಬರ್ತಾವ, ಮಳಿ ಹೋದ್ರು ಕಣ್ಣೀರ್ ಬರ್ತಾವ. ಅಂತ ಪರಿಸ್ಥಿತಿ ರೈತ ಬದುಕಾರ ನಾವು, ಹೌದಾ? ಮಳಿ ಹೆಚ್ಚಾದ್ರೂ ಸಹಾಯ ಮಾಡೋ ಸರ್ಕಾರ, ಸಹಾಯ ಕೊಡೋ ಅಧಿಕಾರಿಗಳು. ಸರ್ಕಾರ ಕೊಡೋ ಮುಂದಾಗಿ, ಇನ್ಶೂರೆನ್ಸ್ ಕಂಪ್ನಿ ಕೊಡೋ ಮುಂದಾಗಿ ಅಧಿಕಾರಿಗಳಿಗೆ ಏನ್ ದೋಖ ರೀ? ಕೊಡ ಕೊಡ್ಸಾಕ ಏನ್ ದೋಖ ಹೇಳ?
ಸಹಾಯ ಮಾಡು.
ಅಲ್ರಿ, ಸರ್ಕಾರಕ್ಕೆ ಮನವರಿಕೆ ಆಗೈತಿ, ಅದು ಪರಿಹಾರ ಕೊಟ್ಟೈತಿ. ಬೆಳೆ ವಿಮೆಗೆ ಪರಿಹಾರ ಇದು ಮಾಡೋಕ್ ಖಾಲಿ
ಸರ, ಸರ್ಕಾರದವ್ರು ನೀವು
ಕಂಪ್ನಿ ಕೊಡ್ಸ್ಬೇಕಲ್ಲ
ಅದ ರೀ.
5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀರ, ಅದು ಬೇಡ
ನಾನು
ಜರ್ಕಿನ್
ನಮ್ಗೆ.
ಅವ್ರಿಗೆ ಗೊತ್ತಾಗ್ಲಿಲ್ಲ ಅದ.
ಇವ್ರಲ್ಲ.
ಈಗ ಬೆಳೆ ಮ್ಯಾಗ ಕುಂದಗೋಳ್ ಕೊಟ್ರಿ, ಸಂಶಿ ಕೊಟ್ಟಿಲ್ಲ ಅಲ್ಲ, ಕೊಡ್ಬೇಕ, ಕೊಡ್ರಿ ಅಂದ್ರ ನಾವ್ ಇಲ್ಲಿಂದ ಬೌಡಿ ಹೋಯ್ತೀವಿ, ಇಲ್ಲ ಅಲ್ಲೇ ಇರ್ತೈತೆ ಅದು.
ಅಲ್ವ, ಅವ್ರ ಅವತ್ತಿನ ಫೋಟೋ ಅವತ್ತ ಸಿಗುದಿಲ್ಲ ಅಂತಾರ, ಇವತ್ತೇನ್ ಹೇಳ್ತಾರ ಅದನ್ನ ಮತ್ತೆ ತಂದು ಕೊಡ್ತಾರಂತ.
ಆ ಆ ಆ ಆ ಒಂದು ವ್ಯಥೆಗೆ ಆ ಕುಟುಂಬಕ್ಕೆ ಏನ್ ಮಾಡ್ಬೇಕಾಗೈತಿ ನೀವು ಈ ಕೃಷಿ ಇಲಾಖೆ ಮತ್ತೆ ಪರಿಹಾರ ಕೊಡ್ಬೇಕು ನೀವು ಅವ್ರಿಗೆ, ಆ
ಮಾಡ್ರಿ ಅವ್ರಿಗೆ, ಮಾಡ್ರಿ ಅವ್ರನ್ನ ಹೆಂಗ್
ನಿಮ್
ಕುಟುಂಬಕ್ಕೆ
ಸಲುತ್ತೀರ ಸಲುರಿ.
ಜೆಡಿ ಯಾಕೆ ಬರೋದಿಲ್ಲ ಅಂತ್ರಿ ಮೇಡಮ್? ಹಚ್ರಿ, ನಿಮ್ ಜೆಡಿ ಯಾಕೆ ಬರೋದಿಲ್ಲ ಅಂತ.
ಕೊಡ್ರಿ ಅವ್ರಿಗೆ.
ನಿಮ್ಮ ಆಫೀಸ್ ಮುಂದೆ ಹೆಣ ಇಟ್ಕೊಂಡು ಕೊಡುತ್ತೀವಿ, ಬರ್ತಾನೆ ಇಲ್ಲ ನೋಡೋಣ. ಜೆಡಿ ಬರೋದಿಲ್ಲ ಹೇಳ್ರಿ. ನಿಮ್ಮ ಅನ್ಯಾಯದಿಂದ ರೈತ, ನಮ್ಮ ರೈತ ಸತ್ತಾನ, ನಿಮ್ಮ ಮ್ಯಾಗ ಕೇಸ್ ಮಾಡ್ತೇವೆ ನಾವು. ನಾವೇನ್ ತಲೆ ಕೆಡ್ಸ್ಕೊಂಗಿಲ್ಲ. ನಾವು ಏಟ್ ಗೌರವ ಕೊಡಬೇಕು ಕೊಟ್ಟೇವಿ. ರೈತ ಏನು ಅನ್ನೋದು ಕಿಮ್ಮತ್ತಿಲ್ಲ.
ಕರ್ಸಿ ಸರ್, DC ಅವ್ರು ಕರ್ಸ್ರಿ, GD ಅವ್ರು ಕರ್ಸ್ರಿ. ಡಿ ಮತ್ತು ಜಿಲ್ಲಾಧಿಕಾರಿಗಳಿಗೂ ಗೊತ್ತಿದೆ ಎಲ್ಲ ವಿಷಯ, JD ಅವ್ರಿಗೂ ಗೊತ್ತಿದೆ. ನಾವು ಸ್ವತಃ ಹೋಗಿ ಭೇಟಿಯಾಗಿ ಬಂದೇವಿ. DC ಅವರು ಮತ್ತೆ ಅಲ್ಲಿ JD ಅವರು ಬರೋ ತನಕ ನಾವ್ ಇಲ್ಲಿಂದ ಹೇಳುದಿಲ್ಲ, ನಾವ್ ಇಲ್ಲೇ ಕುಂದ್ರವ್ರು. ಮಾನ್ಯ ಹೋಗಿ ಬಂದೇವಲ್ರಿ, ನಿನ್ನೆ ಭೇಟಿಯಾಗಿವಿ, ಮತ್ತೆ ಹೋದ ವರ್ಷ ಬೇಡ, ನಿನ್ನೆ ಭೇಟಿಯಾಗಿವಿ ನಿನ್ನೆ.
ನಿನ್ನೆ ನಿನ್ನೆ
ಅವ್ರು ಹೇಳ್ದ ಇವ್ರು ಮಾಡಿದ ತಪ್ಪು ಹಿಂಗಾಗೈತೆ ಅಂತಾರ.
ಹಾ, ಅವ್ರು
ಹಾ,
ಮತ್ ಇವ್ರದ ಹೇಳ್ತಾರ್ರಿ ಅವ್ರು.
ಇವ್ರ ಮೇಲೆ ಹಾಕ್ತಾರ್ರಿ, ಇವ್ರ ಮೇಲೆ ಹಾಕ್ತಾರ,
ಅದ ಇವ್ರು ಮಾಡಿದ ತಪ್ಪು ಹಂಗಾಗೈತೆ ಅಂತಾರ ಅವ್ರು.
ಕರಸರಿ
ಅವ್ರ ಇವ್ರ ಮೇಲೆ ಹಾಕ್ತಾರೆ. ಅವ್ರ ತಾಲೂಕಿನಾಗಿಂದ ಅವ್ರಿಗೆ ಏನ್ ಕೊಟ್ಟಾರ ಅದನ್ನ ಕೊಟ್ಟೇವಿ ನಾವು ಅಂತ ಅವ್ರು ಹೇಳ್ತಾರ.
ಇವ್ರು ಯಾರ್ದು ಹೇಳ್ತಾರ, ಪ್ರೈವೇಟ್ ಕಂಪ್ನಿ ಅವ್ರ GPS ಮಾಡಿದಾರ ಇವ್ರು ಹೇಳ್ತಾರ, ಅವ್ರು ಸಿಗ್ತಾರ ಇವ್ರಿಗೆ?
ಇವ್ರ ಸಮಸ್ಯೆ ರೈತ ಬಲಿ ಆಗ್ಬಿಡೋದು.
ಸರ, ಎಲ್ಲಾ ಮಾಡಿದಾರ ಇವ್ರೇ.
ಮತ್ತೆ ಹಾ, ಮತ್ತದ ಮತ್ತೆ
ಇವ್ರೇನ್ ಕಳಿಸ್ತಾರ ಅಲ್ಲಿ ವರದಿ ಹೋಗಿರ್ತೈತಿ. ಇವ್ರು ತಪ್ಪು ಮಾಡ್ತಾರ, ಇವ್ರಿಗೆ ಇನ್ಶೂರೆನ್ಸ್ ಕಂಪ್ನಿಯವ್ರು ರೊಕ್ಕ ಕೊಡ್ತಾರ, ಇವ್ರು ತಪ್ಪು ಮಾಡ್ತಾರ.
ಕರಸ್ರಿ
ಇನ್ಶೂರೆನ್ಸ್ ಕಂಪ್ನಿಯವರು ರೈತರು ಸತ್ರ ಸಾಯ್ಲಿ, ನಾವು ಬದುಕ್ಲಿ, ನಮ್ಮ ಹೆಂಡ್ರ ಮಕ್ಳು ಬದುಕ್ಲಿ, ಗಂಡ್ರು ಬದುಕ್ಲಿ ಅನ್ನೋರು.
ನೋಡ್ರಿ ಮೇಡಮ್, ಇದಕ್ಕೇನ ಪರಿಹಾರ ಮಾಡ್ತೀರಿ ಮಾಡ್ರಿ.
ನಮ್ಮಂತ ಒಳ್ಳೆ.
ನೀ ಸತ್ ಊರ್ಲ ಹಾಕೊಂಡ್ ಸಾಯ ಅಂತಾರ ಅವ್ರು.
ಯಾರು ಸತ್ರ ಏನ ಅವ್ರಿಗೆ
ಹಿಂಗ ಆಗೋದು ಬ್ಯಾಡ.
ನೀ ಸಾಯ್ದ ಬೇಕಾಗಿತ್ತು ಅವ್ರಿಗೆ.
ಸಂಬಳ ಬರ್ತೈತಿ, ಆರಾಮದಾರ.
ಈಗ ನಾವು ಈಗ ತೊಗೊಂತೀವಿ ನೋಡ್ಬೇಕಾರೆ ಇವ್ರು ಈಗ ತೊಗೊಂಡ್ಬಿಡ್ತೀವಿ ನಾವು.
ಮೇಡಮ್, ನೀವ್ ಏನ್ ಪರಿಹಾರ ಕೊಡ್ತೀರಿ ಪರಿಹಾರ ಕೊಡ್ರಿ.
ಸುಮ್ಮನೆ ಪರಿಹಾರ ಕೊಡ್ರಿ.
ನಮ್ಮ ರೈತಗೆ ಅನ್ಯಾಯ ಆಗೈತಿ, ರೈತ ಸತ್ತಾನ, ಅವ್ನ ಕುಟುಂಬಕ್ಕೆ ಒಳ್ಳೇದಾಗಬೇಕು. ನೀವು ಅಗ್ರಿಕಲ್ಚರ್ ಇಲಾಖೆಯಿಂದ ನೀವು ಏನ್ ಮಾಡಕ್ ಸಾಧ್ಯ ಐತಿ ಪರಿಹಾರ ಕೊಡ್ಬೇಕು. ಈಗ ಅದಕ್ಕೆ ಈಗೇನು ನಮ್ಗೆ ಅನ್ಯಾಯ ಆಗೈತಲ್ಲ, ಅದನ್ನ ಹೆಂಗ್ ಸರಿಪಡ್ಸಕ್ ಸಾಧ್ಯ ಐತಿ ಸರಿಪಡಿಸ್ಬೇಕಕ್ಕ. ಹೌದು, ಹಂಗಂದ್ರ ಒಪ್ತೇವೆ ನಾವು, ಇಲ್ಲ ಅಂದ್ರೆ ಒಪ್ಪುದಿಲ್ಲ. ನಿಮ್ ಜೇಡಿ ಬರಂಗಿಲ್ಲ ಅಂತಾನಂದ್ರೆ ಯಾವ ಧೈರ್ಯ ರೀ ಅವಂಗ? ಹೆಂಗ್ರಿ ಸಾಹೇಬ್ರ, ಜೇಡಿ ಬರಂಗಿಲ್ಲ ಅಂತಾನ ಧೈರ್ಯ ಆದ್ರೆ ಹೆಂಗ್ರಿ? ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡನ ಬರಂಗಿಲ್ಲ ಅಂದ್ರ
ಸಾಮಾನ್ಯ ರೈತ ಯಾಕೆ ಭೇಟಿ ಆಗ್ಬೇಕವ? ಇವರ ಕಾರಣ ನಂಗೆ ಆಕೈತಿ.
ಹಚ್ರಿ ಮೇಡಮ್ ನಿಮ್ ಜೇಡಿಗೆ
ಹೇಳ್ತೀನಿ.
ಹಚ್ರಿ.
ಇವರ ಕಾರಣ.
ಮೆಣಸಿನ್ಕಾಯಿ ಅಷ್ಟ ತೂಕ ಮಾಡಿ ಗ್ರಾಮ್ ತೆಗಿಬೇಕಂತ ಐತಿ ರೂಲ್ಸ್ ಪ್ರಕಾರ. ಇಲ್ಲಿ ಮಾಡಿದ್ರೆ ಅಲ್ಲಿ ಅನ್ಪುರದಾಗ ಹಸಿ ಹಣ್ಣು ಹರಿವ ತಗೊಂಡೋಗಿ ತೂಕ ಮಾಡಿದ್ರ ಆ ರೈತರು ಕರ್ಕೊಂಡು ಹಣ್ಣು ತೂಕ ಮಾಡ್ಯಾರ ನೋಡ್ರಿ.
ಮತ್ತ ಅನಿವಾರ್ಯ ಎಲ್ಲಿ ಸಿಗತೈತಿ ನಿಮ್ಗ?
ಎಲ್ಲಿ ಸಿಗ್ತೈತಿ ನಿಮ್ಗೆ ಹಣೆವರಿ?
ಹೇಳ್ರಲ್ಲ, ಅನಿವಾರ್ಯ ಎಲ್ಲಿ ಸಿಗತೈತಿ?
ಎಲ್ಲಿ ಹಣೆವರಿ ಸಿಗ್ತೈತಿ ಹೇಳ್ರಿ.
ಸಿಗುದೇ ಇಲ್ಲ.
ಮೈನಸ್ ಆಕೈತದ ಅವಾಗ ಆಟೋಮೆಟಿಕ್. ಈ ನಾನಾಪುರದಾಗ ಮಾಡ್ಯಾರ ಕೇಳ್ರಿ, ನಾನಾಪುರ ರೈತರು ಬೇಕಾದ್ರೆ ಕರ್ಸ್ರಿ ನೀವು ಕೇಳ್ರಿ, ಇವ್ರಿಗೆ ಎಷ್ಟೈತಿ ರಿಪೋರ್ಟ್ ಕೇಳ್ರಿ ಅವ್ರನ್ನ. ಆ ಕರ್ರಿ, ತೋಟಗಾರಿಕೆ ಇಲಾಖೆ ಅವ್ರನ್ನ ಕರ್ರಿ.
ನೋಡ್ರಿ ಹೆಂಗಿರ್ತೈತ್ರಿ, ಸಂಬಂಧಪಟ್ಟಂತ ಅಧಿಕಾರಿಗಳು ಸೂಪರ್ವೈಸರ್ ಮಾಡಬೇಕು. ಯಾವನೋ ಒಬ್ಬ ಕೊಟ್ಟ, ಇವ್ರು ಕುರ್ಚಿ ಕುಮ್ಮಿ ಹಾಕೊಂತರು, ಅವ್ನು ಕೊಟ್ಟಿದ್ ರಿಪೋರ್ಟ್ ಇವ್ರು ಕಳ್ಸಿದ್ರ ಅಂತ ತಿಳ್ಕೊರಿ. ಸಹಾಯ ಯಾರು? ಅವ್ರು ರೈತರ ಕೆಲಸ ಮಾಡಕ್ ಬಂದವ್ರೆ, ತಮ್ಮ ಮನಿ ಕೆಲಸ ಮಾಡಕ್ ಬಂದವ್ರ?
ಇವರು ಪ್ರೈವೇಟ್ ಏಜೆನ್ಸಿ ಕೊಟ್ಟಿರ್ತಾರೆ ಹಣೆವರಿ ಮಾಡಕ.
ರೈತರ ಕಾಳಜಿ ಇಲ್ಲ ಅಣ್ಣ ಇವ್ರಿಗೆ.
ಸೂಪರ್ವೈಸರ್ ಇರ್ಬೇಕಲ್ರಿ ಇವ್ರದ್ದು.
ಇರುದಿಲ್ರಿ ಇವ್ರು ಇರುದಿಲ್ಲ, ಅವ್ರಿಗೆ ಸರಿಯಾಗಿ ರೊಕ್ಕ ಕೊಡುದಿಲ್ಲ ಇವ್ರು. ರೊಕ್ಕ ಕೊಡೋದಕ್ಕೆ ಹೆಚ್ಚು ಕಡಿಮೆ ಮಾಡಿ ಸಾಯ್ ಹೋರ್ ರೈತರಂತೆ ಓಡೋಕಾರ. ಇವ್ರು 10 ರೂಪಾಯಿ ಕೊಡುದಿಲ್ಲ ಅವ್ರಿಗೆ. ಏಜೆನ್ಸಿ ಮಾಡಿರ್ತಾರೆ ಅಡ್ಡಾಡಿ ಹೊಲ್ದಾಗ, ಅವ್ರು ಪಗಾರ ಕೊಡುದಿಲ್ಲ ಇವ್ರ.
ಅಣ್ಣ ಇವ್ರು.
ಕೊಡ್ಲಾರ್ದಕ್ಕೆ ಎತ್ತ ರಿಪೋರ್ಟ್ ಮಾಡಿ ಹೋಗ್ತಾರ ಅವ್ರು. ಅವ್ರು ಮಾಡಿದ್ದ ಕರೆ ಅಂತ ಕುಂದಿರ್ತಾರೆ ಇವ್ರು.
ಅಷ್ಟಕ್ಕ ಈಗ ಅಣ್ಣಾರ ಅವ್ರ
ಅಲ್ರಿ,
ಕೊಟ್ರ ಅವ್ರಿಗೆ ಕೇಳ್ರಿ ಇವ್ರ.
ಸಿಗುದಿಲ್ರಿ ಇವ್ರ ಕೈಗೆ.
ಇದನ್ನ ಈಗ ನೀವು ಯಾವ ರೂಪದಾಗ ಸರಿ ಮಾಡ್ತೀರಿ ನೀವು?
ಸರ್.
ಇದನ್ನ ಯಾವ ರೂಪದಾಗ ಸರಿ ಮಾಡ್ತೀರಿ ನೀವು?
ಸರ್, ಈಗ ರೈತರಿಗೇನೆ ರೈತರ ಬೆಳೆ ಸಮೀಕ್ಷೆ ಆ್ಯಪ್ ಅಂತ ಹೇಳಿ ಬಂದೈತೆ ಸರ್. ಅದು ಒಂದು ಅದ್ರೊಳಗೆ ಮಾಡ್ಕೋಬೇಕು. ಅವ್ರಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ PR ಗೊಂಡು ಕರ್ಕೊಂಡು ಹೋಗಿನೂ ಮಾಡ್ಕೋಬಹುದು ಸರ್. ತಾವೇ ತಮ್ಮ ಬೆಳೆನ ನಮ್ಮ ಬೆಳೆ ನಮ್ಮ ಹಕ್ಕು ಅಂತ ಹೇಳಿ ಅದೊಂದು. ಅದಾದ್ಮೇಲೆನೂ ಕೂಡ ಬೆಳೆ ದರ್ಶಕ ಒಳಗ 15 ದಿವ್ಸ ಟೈಮ್ ಕೊಟ್ಟಿರ್ತಾರ. ಬೆಳೆ ಸಮೀಕ್ಷೆ ಆದ್ಮೇಲೆ ಅದ್ರೊಳಗೆ ನಮ್ದು ಯಾವ ಬೆಳೆ ಬಂದಿರ್ತೈತೆ ಅದ್ ಫೋಟೋ ಬಂದಿರ್ತೈತೆ ಸರ್. ಅದ್ರೊಳಗೆ ಅವ್ರು ತೆಗೆದ್ ನೋಡ್ಬಿಟ್ರೆ ಅವ್ರ ಹತ್ತಿ ಹಾಕಿದ್ರೆ ಹತ್ತಿನೇ ಬಂದಿರ್ಬೇಕು. ಅದನ್ ಬಿಟ್ಟು ಮೆಣಸಿನ್ಕಾಯಿ ಬಂದಿತ್ತಂದ್ರೆ ಇಮಿಡಿಯೇಟ್ ಅವ್ರು ಅಬ್ಜೆಕ್ಷನ್ ಹಾಕ್ತಾರೆ ಸರ್.
ಸರಿ, ಈಗ ಮುಂದೆ ಅಲ್ರಿ, ನೀವು ಮುಂದಾಗೋ ಕತೆ ಹೇಳ್ಬೇಡ್ರಿ, ಹಿಂದಿಂದ ಏನ್ ಮಾಡ್ತೀರಿ ಹೇಳ್ರಿ ನೀವ.
ನಮ್ಮಲ್ಲೇನ ಜಾಸ್ತಿ ಅಬ್ಜೆಕ್ಷನ್ ಹಾಕ್ತಾರೆ ಸರ್. ಸರ್, ನಾ ಹೇಳ್ತೀನಿ ಅಬ್ಜೆಕ್ಷನ್ ನಮ್ ನಮ್
ಮುಂದಾಗೋದು ಎಲ್ಲರಿಗೂ ಗೊತ್ತೈತದ.
ಈಗ ಮೇಡಮ್ ಕೇಳ್ರಿ,
ನೋಡ್ರಿ ಅಬ್ಜೆಕ್ಷನ್
ನೀವ್ ಹಿಂದ ಏನ್ ಮಾಡ್ರಿ ತಪ್ಪ ಮಾಡಿ ತಂದ್ ಹೇಳ್ರಿ.
ಈಗ ಈಗ ಅಲ್ರಿ, ಇವತ್ ಈಗ
ಅದನ್ ಬಿಟ್ರಿ ನೀವು ಮುಂದ್ ಮಾಡೋದ್ ನಮ್ಗೆ ಗೊತ್ತೈತಿ, ಮಾಡ್ಕೋತೀವಿ ನಾವ.
ಸರ್, ನಾನು ಅವ್ರು ಕೇಳಿದ್ದೆ ಕೇಳತ್ತೀನಿ ಸರ್.
ನಾ ಏನಂತೇನ್ರಿ, ಅವ್ರ ಏನ್ ಕೇಳಕತ್ತಾರ, ಹಿಂದ ಆಗೈತಿಲ್ಲ ಅದಕ್ಕೆ ಏನ್ ಪರಿಹಾರ ಕೊಡ್ತೀರಿ ಕೊಡ್ರಿ ಏನಕತ್ತಾರ ಅವ್ರು.
ನಾ ಅವ್ರು ಏನ್ ಕೇಳತ್ತಾರ ಅದನ್ನ ಹೇಳತ್ತೀನಿ ಸರ್ ನಾನು.
ನೀವು ಮುಂದಿನ ಕತಿ ಯಾಕೆ ಹೇಳ್ತೀರಿ ನೀವು? ನೀವ್ ಹಿಂಗ್ ಹೇಳಿ ಎಲ್ಲಾರು ಹಾಳು ಮಾಡಕತ್ತೀರಿ.
ಫಾರ್ಮರ್ ಅಬ್ಜೆಕ್ಷನ್ ಹಾಕುದು
ಈಗ ಮೇಡಮ್
ಅದು ಎಲ್ಲರಿಗೂ ಗೊತ್ತೈತ್ರಿ.
ಎಲ್ಲರಿಗೂ ಗೊತ್ತೈತಿ, ಎಲ್ಲಾರು ನೀವು ಹಾಕ್ತೀರಿ.
ನಾ ಫಾರ್ಮರ್ ಅಬ್ಜೆಕ್ಷನ್ ಹಾಕೋದೆಲ್ಲ ಗೊತ್ತೈತಿ.
ಇದೇ ಬಂದಿದೆ ಸರ್, ಇಷ್ಟೇ
ಪ್ರೊಸೀಜರ್ ಇರ್ಬೋದ್ರಿ, ಇಲ್ಲ
ಸರ್, ಹಿಂದೆ ಆತನಿಗೆ ತಪ್ಪು ಮಾಡಿದ್ರೆ ಮಿಸ್ಟೇಕ್, ಅದಕ್ಕೆ ಪರಿಹಾರ ಏನು ಅದನ್ನ ಹೇಳ್ರಿ.
ಈಗ ಅದಕ್ಕೆ ಈಗ ನೋಡ್ರಿ, ಒಂದು ಉದಾಹರಣೆ, ಒಬ್ಬ ರೈತ ಸತ್ತ, ಸುಮಾರು ಬ್ಯಾಂಕ್ನಾಗ ಸಾಲ ಇರ್ಬೋದು, ಅವ್ನ ನಂಬಿ ಕುಟುಂಬ ಐತಿ, ಮಕ್ಕಳದವು. ನಾಳೆ ಅವ್ರ ರಕ್ಷಣೆ ಮಾಡ್ಬೇಕು. ಯಾರು ಇವ್ರೇನ್ ಮಾಡಕ್ಕಾಕತ್ತೆ? ಕೊಡ್ತಕ್ಕಂಥ ಪರಿಹಾರನ ನೀಟ ನೀವು ಹೋಗ್ರಿ, ಕೂತ್ ಸರ್ವಿಸ್ ಕೊಡ್ಬೇಕು, ಅಡ್ಡಾಡ್ಬೇಕು. ನಿಮ್ ಸುಪ್ರಿಗೆ ಯಾವ ನಿಮ್ದು ಏಜೆನ್ಸಿ ಐತಿ, ಏಜೆನ್ಸಿ ಅವ್ರು ಕರಿಬೇಕು. ಎಲ್ಲಿ ಐತಿ ಅನೇವರಿ ಹೆಚ್ಚು ಕಮ್ಮಿ ಎಲ್ಲಿ ಐತಿ ಅವ್ನ್ ಹೇಳ್ಬೇಕ, ನೋಡಪ್ಪ ಇದನ್ನ ಬಿಡು, ಈ ಭಾಗದಾಗ ತಗೋ. ರೈತರಿಗೆ ಒಟ್ಟು ಅನುಕೂಲ ಆಗಂಗ್ ಮಾಡ್ಬೇಕು. ರೈತರು ನಂಬಿ ರೊಕ್ಕ ಕಟ್ಟಿರ್ತಾರ, ಯಾರನ್ನ ನಿಮ್ಮ ನಂಬಿ ಕಟ್ಟಿರ್ತಾರ. ನೀವು ಆಗಲೇ ಹೇಳಿದ್ರಿ ಯಾರೋ ಏಜೆನ್ಸಿ ರೊಕ್ಕ ಕಟ್ಟಿರ ಅಂತ ಹೇಳಕಂತೀನಿ, ನಾ ಕೇಳಕಂತಿದ್ವಿ ಸುಮ್ಮನೆ. ನಿಮ್ಗ ಏಜೆನ್ಸಿ ಕಟ್ಟಿದ್ರು, ರೈತ ಕಟ್ಟಿದ್ರು, ಅದನ್ನ ತೊಗೊಂಡು ನೀವೇನ್ ಮಾಡೋರು? ನೀವು ಮಾಡ್ತಕ್ಕಂಥ ಕೆಲಸ ನೀಟಾಗಿ ಮಾಡಿ ಕೊಡ್ಬೇಕು ಅಷ್ಟೇ ನಿಮ್ಮ ಉದ್ದೇಶ.
ನಾನು ಅದನ್ನ ಹೇಳಿಲ್ಲ ಸರ್, ಅವ್ರು ಒಬ್ರು ಅಂದ್ರ ಅದಕ್ಕೆ ಹೇಳತ್ತೀನಿ. ಅವ್ರು ಹಾಕಿದ್ದನ್ನ, ಅವ್ರು ಹಾಕಿದ್ದಾದ್ರ ಬರ್ತೈತಿ, ನಾವ್ ಹಾಕಿದ್ರ ಬರಂಗಿಲ್ಲ ಅಂತ ಅಂದಿದ್ದಕ್ಕ ಅವ್ರದ್ದು ಇಮಿಡಿಯೇಟ್ FIR ಮಾಡೋಣ್ರಿ, ನೀವು ಅವ್ರದ್ದು ಹೆಸರು ಕೊಡ್ರಿ, FIR ಮಾಡ್ತೀವಿ ಅಂತ ಹೇಳಿದ್ವಿ ಸರ್.
ಮೇಡಮ್ ಕೇಳ್ರಿ, ನಾನು ನಿಮ್ಗೆ 10 ಸಲ ನಾ ಮಾತಾಡೀನಿ.
DC ಅವರು ಬರ್ಲಿ,
ಈಗ ಅವ ಸತ್ತಾನಲ್ಲ, ಅವ ಸತ್ತ ನಿಮ್ ಮ್ಯಾಗ ಕೇಸ್ ಮಾಡಿಸ್ತೇನೆ ನಾನು.
ಸರ್, DC ಅವ್ರಿಗೆ ಲಾಡ್ ಸಾಹೇಬ್ರಿಗೆ ಒಂದು ಸ್ವಲ್ಪ ವಿಡಿಯೋ ಕಾಲ್ ಮಾಡಿ ಹೇಳಿ.
ನೀವು ಈ ತರ ನೀವು ಉತ್ತರ ಹೇಳಕತ್ತಿದ್ರೆ ನಾ ಇಲ್ಲಿಂದ ಹೋಗುದಿಲ್ಲ, ಬರೋದೇ ಇಲ್ಲ ನಾವು.
ಅನುಭವಿಸಿರಂಗ ನಿಮ್ ಮ್ಯಾಗ FIR ನಿಮ್ ತೀರ್ಕೊಳಕ ಸತ್ತ, ನೀವು ಮಾಡಿದ ಅನ್ಯಾಯಕ್ಕೆ ಸತ್ತ
ಕರೆಸ್ರಿ ಅವ್ರು ಫೋನ್ ಹಚ್ಚಿ.
ರೋಡ್ ಇಲ್ಲಿ ಕುಂದಿರ್ತೀವಿ ಸರ, ಮತ್ತ ಈ ರೋಡ್ ಮೇಲೆ ಇಟ್ಟ ಕುಂದಿರ್ತೀವಿ.
FIR ನಿಮ್ ಮ್ಯಾಗ ಮಾಡ್ತೀನಿ.
ಈಗ ಅಧಿಕಾರಿಗಳು CPI Saheb ಇಲ್ಲೇ ಅದಾರ, ಮನವಿ ಕೊಡ್ತೀವಿ.
ಅನುಭವಿಸಿರಂಗ ನೋಡು. ನೀವು ಖುದ್ದು ಸರ್ವಿಸ್ ಕೊಡೋ ಕಿಮ್ಮತ್ತಿಲ್ಲ ನಿಮ್ಗೆ. ಎಲ್ಲೆಲ್ಲಿ ಏನು ನಿಮ್ಗೆ ಇನ್ಕಮ್ ಸಿಗೋ ಕೆಲಸ ಮಾಡ್ತೀರಿ ನೀವು, ರೈತರಿಗೆ ಇನ್ಕಮ್ ಸಿಗೋ ಕೆಲಸ ಮಾಡೋದಿಲ್ಲ ನೀವು.
ಯುವಾನಂದಣ್ಣಾರ, ಆಮೇಲೆ ಸಣ್ಣ ಎಲ್ಲಾರು ಇದ್ರಲ್ಲ, ಅವ್ರು ಕರೀತೀವಿ, ಎಲ್ಲಾರು ಕೂಡ್ಕೊಂಡು ನಾವು ರೋಡ್ ಮೇಲೆ ರೈಸ್ ಮಾಡ್ತೀವಿ.
ವಿಮಾ ಕಂಪ್ನಿ ಕಾಳಜಿ ಮಾಡ್ತದ,
ರೋಡ್ ಬಂದ್ ಮಾಡ್ತೀವಿ. ನೀವು ಬರ್ತೀರೋ ಬರೋದಿಲ್ಲ ಅಷ್ಟೇ ಹೇಳ್ರಿ.
ರೈತರಿಗೆ ಮಾಡೋದಿಲ್ಲ.
ನಾಳೆ
ಆಯ್ತು,
ಎಲ್ಲೋ ನಮ್ಮ ಮುಲ್ಲಾ ಸಾಹೇಬ್ರ
ಮುಲ್ಲಾ ಸಾಹೇಬ್ರ ಬರ್ರಿ
ಈಗ ಯಾಕಂದ್ರೆ ಈ ಸಮಸ್ಯೆ
ಬರ್ರಿ ಇಲ್ಲಿ.
ನಮ್ಮ ಕರೀತಾನ.
ಇಲ್ಲ.
ಬರ್ಲಿಲ್ಲ ಅಂದ್ರೆ ನಾವು ಹೋಗುದಿಲ್ಲ ಇಲ್ಲಿ ಒಟ್ಟ.
ಏ ಕರಿತಾರ ನೋಡ್ರಿ ಇಲ್ಲಿ.
ಇಲ್ಲಿ ಮಾತಾಡ್ರಿ ಅಣ್ಣಾರ್ ಕೊಟ್ಟಂಗೆ ಸರ್ ಹೇಳ್ರಿ.
ಮುಲ್ಲಾ ಸಾಹೇಬ್ರ.